ನಮಸ್ಕಾರ ಬಂಧುಗಳೇ, ನಾವು ಇವತ್ತೆಲ್ಲಿ ಹೊಂಟಿವಂದ್ರೆ ಶಿರಡಿ. ಬರ್ರಿ, ಈ ನಮ್ಮ ಲಾಗ್ ಒಳಗೆ ನೀವು ಕೂಡ ಜಾಯಿನ್ ಆಗ್ರಿ. ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ನನ್ನ ಫಸ್ಟ್ ಲಾಗ್ ಅಂತಲೇ ಹೇಳ್ಬೋದು. ಫೈನಲಿ ಟ್ರೈನ್ ಬಂತು. ಬದಾಮಿಯಿಂದ ನಾವು ಟ್ರೈನ್ ಹತ್ತಿದ್ವಿ. ಎಲ್ಲರಿಗೂ ಮಲ್ಕೊಳ್ಳೋ ಚಿಂತೆ, ಆದ್ರೆ ನಮ್ಮ ಮಮ್ಮಿಗೆ ಮಾತ್ರ ಬ್ಯಾಗಿನ ಚಿಂತೆ. ಬರೀ ಬ್ಯಾಗ್ ಎಲ್ಲೋದು ಬ್ಯಾಗ್ ಎಲ್ಲೋದು ಅಂತ ಅನ್ಕೋತ ಕೂತಿದ್ಲು. ನಮ್ಮ ಅಕ್ಕ ನೋಡ್ರಿ ಕೆಳಗೆ ಮೊಬೈಲ್ ಯೂಸ್ ಮಾಡ ಅಂತಿದ್ಲು. ಆದ್ರೆ ನಾವಿಬ್ಬರು ಮಾತ್ರ ನಕ್ಕೋತ ಕೂತಿದ್ವಿ. ಎಲ್ಲರೂ ಅವ್ರವ್ರ ಪ್ಲೇಸ್ ಒಳಗಿದ್ರೆ ನಮ್ಮ ಕಾವ್ಯ ಮಾತ್ರ ಎರಡೆರಡು ಹೊತ್ಕೊಂಡು ಕುಂತಿದ್ಲು. ಅಲ್ಲಿ ನೋಡಿದ್ರೆ ಹಿಂಗೆ ಥಂಡಿತ್ಲ ಬೆಂಕಿಪ್ಪ. ಒಟ್ಟೊಟ್ಟು ನಮ್ಗೆ ಆ ಥಂಡಿನ ತಡ್ಕೊಳಕನ ಆಗಲಿಲ್ಲ. ಆ ಥಂಡಿಗೆ ನಡ್ಕೋತ ಕೂತಿದ್ವಿ. ನಮ್ಮ ಜಗ್ಗು ನೋಡ್ರಿ ಇಲ್ಲಿ ಹೆಂಗೆ ಕುಂತಾನ. ಇವ್ ನಮ್ಮ ಅಕ್ಕನ ಮಗ ಆ್ಯಂಡ್ ಈಕಿ ನಮ್ಮ ಅಕ್ಕ ಬಸಮ್ಮ ನೋಡ್ರಿ. ನಾವಿಬ್ಬರು ಹೊರಗೆ ಬಿಸಿಲಿಗಂತ ಬಂದು ಕುತ್ಕೊಂಡ್ವಿ. 11 ಗಂಟೆಗೆ ಮುಟ್ಬೇಕಾಗಿದ್ದ ಟ್ರೈನ್ 11:30 ಆದರೂ ಇನ್ನೂ ಜರ್ನಿ ಸ್ಟಾರ್ಟನೇ ಇತ್ತು ನಮ್ದು. ಈಕಿ ನಮ್ಮ ಅಕ್ಕನ ಮಗಳ ವೇಲ್ ಹಾಕೊಂಡಾಳಲ್ರಿ, ಜಯಶ್ರೀ ಅಂತ ಹೇಳಿ. ಈಕಿ ನಮ್ಮ ಅಕ್ಕ ಬಸಮ್ಮ, ನಿಮ್ಗೆ ಆವಾಗಲೇ ಹೇಳಿದ್ನಿ. ಅಲ್ಲಿ ಕೂತಿರೋದು ನಮ್ಮ ಸುರೇಖಾ ಅಕ್ಕ, ಆಕಿನ ಬಾಜು ಕುಂತಿರೋದು ನಮ್ಮ ಕಾವ್ಯ. ಅಲ್ಲಿ ಮೂಲ ಕುಂತಿರೋದು ಯೆಲ್ಲೋ ಕಲರ್ ಸ್ಕಾರ್ಫ, ಆಕಿನ ನಮ್ಮವ್ವ ನೋಡ್ರಿ. ಫೈನಲಿ ಹಂಗು ಹಿಂಗು ಮಾಡಿ ಹಗರ್ಕ ಇನ್ನೇ ನಿಯರ್ ಅದೇವು ನಿಯರ್ ಅದೇವು ಅನ್ಕೊಂಡು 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 ಬಂದ್ವಿ ರೀ ಒಂಚೂರು. ಇವಾಗ ನೋಡ್ರಿ ಶಿರಡಿ ಜಸ್ಟ್ ರೀಚ್ ಆಗಿ ಟ್ರಸ್ಟ್ ವತಿಯಿಂದ ಬರುವಂಥ ವೆಹಿಕಲ್ ಒಳಗೆ ನಾವು ಫ್ರೀ ಒಳಗನ ರೂಮ್ ಕಡೆ ಹೊಂಟ್ವಿ. ಸಾಯಿ ಆಶ್ರಮ ಒಳಗೆ ನಾವು ಸ್ಟೇ ಮಾಡಿ ಅಲ್ಲಿಂದ ನೆಕ್ಸ್ಟು ಅಲ್ಲಿಂದನೂ ಕೂಡ ಫ್ರೀ ಬಸ್ ಇತ್ತು ಗುಡಿಗೆ ಹೋಗಾಕ. ನಾವು ಆ ಬಸ್ಸೆಲ್ಲ ಹಿಡ್ಕೊಂಡು ಬಸ್ ಹತ್ತಿ ಫ್ರೀಯಾಗಿ ಗುಡಿ ನೋಡಿ ಬಂದ್ವಿ. ಅದಷ್ಟೇ ಅಲ್ಲದೆ ನಿಮ್ಗೆ ಇನ್ನೊಂದು ಸೀಕ್ರೆಟ್ ಏನಂತ ಗೊತ್ತೇನ್ರಿ? ಶಿರಡಿ ಒಳಗೆ ಜಸ್ಟ್ 2 ರುಪೀಸಿಗೆ ನಿಮ್ಗೆ ಚಾ, 3 ರುಪೀಸಿಗೆ ಕಾಫಿ ಮತ್ತು 3 ರೂಪಾಯಿಗೆ ನಿಮ್ಗೆ ಹಾಲು ಸಿಗ್ತೈತಿ. ಬರೀ 10 ರೂಪಾಯಿಗೆ ವಾಟರ್ ಬಾಟಲ್ ರೀ, ಬಿಸ್ಲರಿ ವಾಟರ್ ಬಾಟಲ್. ಅದಷ್ಟೇ ಅಲ್ಲದೆ ಮತ್ತು ಮಾರ್ನಿಂಗ್ ಮಾರ್ನಿಂಗ ನಿಮ್ಗೆ ಬ್ರೇಕ್ಫಾಸ್ಟ್ ಕೂಡ ಬರೀ 5 ರೂಪಾಯಿಗೆಲ್ಲ 8 ಪುರಿ ಕೊಡ್ತಾರೆ ರೀ ಅಲ್ಲಿ. ಅದಷ್ಟೇ ಅಲ್ಲದೆ ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾವು ಟ್ರಾವೆಲ್ ಮಾಡಕ್ಕೆ ಹೊಂಟಿದ್ದು ಅಜಂತ ಮತ್ತು ಎಲ್ಲೋರಾ ಕೇವ್ಸ್, ಅದಷ್ಟೇ ಅಲ್ಲ ಶನಿ ಶಿಂಗಾಪುರ್. ನಾ ಎಲ್ಲನೂ ವೀಡಿಯೋಸ್ ಭಾಳಷ್ಟು ತೊಗೊಂಡಿಲ್ಲ, ಇದು ನನ್ನ ಫಸ್ಟ್ ಲಾಗ್ ಆಗಿರೋದ್ರಿಂದ. ನೋಡಿರಿ, ನನ್ನ ವೀಡಿಯೋಸ್ ನಿಮ್ಗೆ ಲೈಕ್ ಆಗತ್ತವೋ ಇಲ್ಲೋ ಗೊತ್ತಿಲ್ಲ. ಜಸ್ಟ್ ನಂದು ಒಂದು ಇರಲಿ ಏನೋ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹಿಂಗೆ ಇರಲಿ ಅಂತ ಕೇಳ್ಕೊಂತ ನಾವು ಬಂದಿರೋದು ಇವತ್ತು ಎಲ್ಲಂದ್ರೆ ಈಗ ಸದ್ಯಕ್ಕೆ ತೋರ್ಸಾತಿದ್ದು ನಿಮ್ಗೆ ಎಲ್ಲೋರಾ ಕೇವ್ಸ್.
ಉತ್ತರ ಕರ್ನಾಟಕದವ್ರು ಅಜಂತಾಕ್ ಬಂದು ಏನದು Cat walk.
ಇಲ್ಲಿ ನೋಡ್ರಿ ನಮ್ಮವ್ವ ಬ್ಯಾಗ್ ಹಾಕೊಂಡು ಹೆಂಗೆ ಬರತ್ತ. ಆಮೇಲೆ ಅಲ್ಲಿಂದ ನಮ್ಗೆ ಟ್ರಾವೆಲ್ದು ಅವ್ರದ್ದು ವೆಹಿಕಲ್ ಇರ್ತೈತಲ್ಲ, ಅಲ್ಲಿಂದ ಕರ್ಕೊಂಡು ಇನ್ನೊಂದು ಕೇವ್ಸಿಗೆ ಅವ್ರು ಕರ್ಕೊಂಡು ಹೋದ್ರೆ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಬಂದಿದ್ದ ಅಹಮದ್ನಗರ್ ಒಳಗಿರುವಂಥ ಮಿನಿ ತಾಜ್ ಮಹಲ್ಗೆ. ನಮ್ದು ಜರ್ನಿ ಹಿಂಗಿತ್ತು.
ಪ್ಯಾರ್ಲನ್ ತಗೊಳ್ಳೋ ನೀರಶ್
ಈ ಜರ್ನಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.